ಸಮಾಲೋಚ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಹತ್ರ ಎಲ್ಲ ನಾನು ಸುತ್ತಮುತ್ತ ಇದ್ದೆ. ಅಲ್ಲಿ ಒಂದು ಕೂತ್ಕೊಲ್ಸಿಟ್ಟು ಮಾತಾಡಿ, ಇಲ್ಲಪ್ಪ ಈ ಥರಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಕೊಡಬೇಕಾಗ್ತದೆ, ಲಿಂಗಾಯತ್ ಸಮಾಜಕ್ಕೆ ಕೊಡಬೇಕು ಅಂತ ಇದೆ, ಶಿವಮೊಗ್ಗಕ್ಕೆ ಕೊಡಬೇಕು ಅಂತ ಯಾವ ಯಾವುದು ನನಗೊಂದು ಕನ್ವಿನ್ಸ್ ಮಾಡಬೇಕಿತ್ತು. ಇಲ್ಲಪ್ಪ ಈ ಕಾರಣಕ್ಕೋಸ್ಕರ ಕೊಡ್ತಾರೆ ಅಂತ. ಅದು ನನಗೆ ಕನ್ವಿನ್ಸ್ ಆಗಿಲ್ಲ. ಇದು ಕೊಟ್ಟದ್ದು ಸೀಟು ಒಂದು ಪಕ್ಷದ ಒಬ್ಬ ಕಾರ್ಯಕರ್ತನ ಪರವಾದಂಥ ನಿಲುವಲ್ಲ ಅಂತ ನನ್ನ ಮನಸ್ಸಿಗೆ ನೋವಾಯಿತು. ಹಾಗಾಗಿ ನಾನು ಟ್ವೀಟನ್ನು ಮಾಡಿದೆ. ನಾನು ಹೇಳಿದೆ ಎಲ್ಲರತ್ರ ಮೀಟಪ್, ನೀವು ನನಗೆ ಶಿವಮೊಗ್ಗಕ್ಕೇ ಕೊಡಬೇಕು ನಿಮಗೆ ಅಂತಾದರೆ ಗಿರೀಶ್ ಪಟೇಲ್ ಇದ್ದಾರೆ, ತುಂಬ ಸೀನಿಯರ್ ಸರ್, ಮತ್ತು ನನಗಾರು ಮೂರು ಟರ್ಮ್ ಎಮ್ ಎಲ್ ಎ ಆಗಿದ್ದೇನೆ, ಅವ್ರು ಏನೂ ಆಗಲಿಲ್ಲ, ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ದ ದತ್ತಾತ್ರಿ ಅಂತ ಹೇಳುವವರು ಇದ್ದಾರೆ, ತುಂಬ ಜನ ಅಲ್ಲಿದ್ದಾರೆ, ದಾನೇಶ್ ಕೇಳಿದವರು ತುಂಬ ಜನ ಇದ್ದಾರೆ. ಅವ್ರಿಗೆ ಯಾರಿಗಾರು ಕೂಡ ಕಾರ್ಯಕ್ಕೆ ನಾವು ಸಮಾಧಾನ ಪಡ್ಕೊಳ್ತೇವೆ ಅಂತ. ಬಟ್ ಅದೆಲ್ಲ ಬಿಟ್ಟು ಒಂದು ಇತ್ತೀಚೆಗೆ ಬಂದವರಿಗೆ ಅವರ ಜಾತಿಯ ಬಲ, ಹಣದ ಬಲದಿಂದ ಇವತ್ತು ಆಗಿದೆ. ಅದು ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಪ್ರಾಯಶಃ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ನಾನು ಭಾವಿಸ್ತೇನೆ ನನ್ನ ಫೇಸ್ಬುಕ್ಕಿನ ಇದು. ಅದರ ಮೇಲೆ ನನಗೆ ನಮ್ಮ ಕ್ಷೇತ್ರದಲ್ಲಿ ಮತದಾನದಲ್ಲಿ ಇದು ಮಾಡಿದವರು, ಯಾವುದು ಎನ್ರೋಲ್ ಮಾಡಿದವರು, ನಾ ನಾನು ಹೋಗಿ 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 ಸುಮಾರು ಎರಡು ಮೂರು ತಿಂಗಳು ಹೋಗಿ ಎನ್ರೋಲ್ ಮಾಡಿದವರದ್ದು ತುಂಬ ಫೋನ್ಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಇನ್ಸ್ಟಿಟ್ಯೂಷನ್ ಹೆಡ್ಸ್ಗಳು, ಶಿಕ್ಷಕರುಗಳು ಮತ್ತು ಯಾರು ಪದವೀಧರರು ಅಂತ ಹೇಳುವಂಥವ್ರು, ಇಲ್ಲ ಸರ್ ನಿಮಗೆ ಪ್ರತಿ ಸರ್ತಿ ಅನ್ಯಾಯ ಆಗ್ತಾ ಇದೆ, ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಪಕ್ಷೇತರರಾಗಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಇದೇನು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಾವೊಂದು ವಿದ್ ವಿಧಾನ ಪರಿಷತ್ತು ಆಯ್ಕೆ ಮಾಡುವಂಥದ್ದು ಅಂತ. ಕಡೆಗೆ ನಾನು ನಿನ್ನೆ ಇವತ್ತು ಎಲ್ಲ ಯೋಚನೆ ಮಾಡಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾರ್ಯಕರ್ತರ ಒಂದು ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ನಿಮಗೆಲ್ಲ ಅನಿಸಿರ್ಬೋದು, ಪಕ್ಷಕ್ಕೆ ಇಷ್ಟು ನಿಷ್ಠೆ ಅಂತ ಹೇಳಿದಂಥವ್ರು, ಪಕ್ಷದ ಪರವಾಗಿ ಇರ್ತೇನೆ ಅಂತ ಹೇಳಿದಂಥವ್ರು, ಇವರು ಯಾಕೆ ಈ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಇದು ಯಾವುದೇ ಒಂದು ದೇಶದ ಸರ್ಕಾರ ರಚನೆ ಮಾಡೋ ಚುನಾವಣೆ ಅಲ್ಲ. ಲೋಕಸಭೆ ಆದರೆ ಯಾರು ಪ್ರಧಾನಮಂತ್ರಿ ಆಗಬೇಕು, ಆಗ ಯಾರಾದೊಬ್ಬ ಲೋಕಸಭೆಗೆ ಆ ಸದಸ್ಯ ಸೋತರೆ ನಮಗೊಂದು ಸೀಟ್ ಕಮ್ಮಿ ಆಗ್ತದೆ ಅಂತ ಹೇಳುವಂಥ ಚುನಾವಣೆ ಅಲ್ಲ. ಅಥವಾ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ವಿಧಾನಸಭೆ ಚುನಾವಣೆ ಆದರೆ ಒಂದು ಕ್ಯಾಂಡಿಡೇಟ್ ಎದುರು ನಿಂತು ಎಲ್ಲಾರು ಒಂದು ಸೀಟ್ ಕಮ್ಮಿ ಆದರೆ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಅಂತ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ಇದೊಂದು ಪದವೀಧರರ ವಿಧಾನ ಪರಿಷತ್ ಚುನಾವಣೆ. ಇದು ಬಿ ಜೆ ಪಿಯಿಂದ ಆದರೆ ಡಾಕ್ಟರ್ ಧನಂಜಯ ಸರ್ಜಿಯವರು ಆಗ್ತಾರೆ, ಅವರು ಬಿ ಜೆ ಪಿಯವರು, ನಾನು ಬಿ ಜೆ ಪಿಯ ಕಾರ್ಯಕರ್ತ. ನಾನಾದರೂ ಪಕ್ಷಕ್ಕೇನು ಇದರಲ್ಲಿ ಲಾಸ್ ಲಾಸ್ ಇಲ್ಲ. ಅಥವಾ ಪಕ್ಷದ ಸರ್ಕಾರ ರಚನೆಗಳಿಗೆ ಈಗ ರಾಜ್ಯ ಈಗ ಒಂದು ಧನಂಜಯ ಸರ್ಜಿಯವರು ಬಿ ಜೆ ಪಿಯದ್ದೇ ವಿಧಾನ ಪರಿಷತ್ ಸದಸ್ಯರಾಗಿ ಆದರೆ ಸರ್ಕಾರಕ್ಕಲ್ಲಿ ಏನು ರಚನೆಗೇನು ವ್ಯತ್ಯಾಸ ಬರುವಂಥದ್ದಿಲ್ಲ. ಹಾಗಾಗಿ ಕ ಕಾರ್ಯಕರ್ತರಿಗೆ ತುಂಬ ನೋವಿದೆ. ನನಗೆ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, mangalore, ಉಡುಪಿ ಎಲ್ಲ ಭಾಗದಿಂದ ನನಗೆ ತುಂಬ ಒತ್ತಡಗಳು, ಕಾರ್ಯಕರ್ತರು ಮತ್ತು ನೋಂದಾಯಿತರು ನೀವು ನಿಲ್ಲಬೇಕು ಅಂತ ಹೇಳುವಂಥದ್ದು ಒತ್ತಾಯವನ್ನು ಮಾಡ್ತಾಯಿದ್ರು. ಆ ದೃಷ್ಟಿಯಿಂದ ಒಂದು ಕಾರ್ಯಕರ್ತರ ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಗೆದ್ದ ನಂತರವೂ ನಾನು ಬಿ ಜೆ ಪಿಗೆ ಹೋಗುವಂಥದ್ದು.